ಅಯೋಧ್ಯ ನಗರದಲ್ಲಿ ಶ್ರೀ ಬಾಲರಾಮನ ದಿವ್ಯಮೂರ್ತಿ ಮತ್ತು ಪ್ರಾಣ ಪ್ರತಿಷ್ಠಾಪನೆ ನೆರವೇರಿದ ಅಂಗವಾಗಿ ನೇರ್ಲಿ ಗ್ರಾಮದ ನಂಜನ್ನವರ್ ಗಲ್ಲಿಯಲ್ಲಿ ಶ್ರೀ ಬಸವೇಶ್ವರ ಪಿಕೆಪಿಎಸ್ ಮತ್ತು ಶ್ರೀ ಸರಸ್ವತಿ ಮಹಿಳಾ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಯುವ ಮುಖಂಡರಾದ ರವಿ ಪಾಟೀಲ್ ಮತ್ತು ವೀರನ್ಗೌಡ ನಂಜಣ್ಣವರ್ ದಂಪತಿಗಳು ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ್ರು. ಇದರ ಪ್ರಯುಕ್ತ ಸಾರ್ವಜನಿಕರಿಗೆ ಅನ್ನಪ್ರಸಾದ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರವಿ ಪಾಟೀಲ್, ಇಡೀ ದೇಶವೇ ರಾಮರಾಜ್ಯವಾಗಲಿ, ರಾಮನ ತತ್ವ ಆದರ್ಶ ಎಲ್ಲೆಡೆ ಪಸರಿಸಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸರಸ್ವತಿ ಮಹಿಳಾ ಸಂಘದ ಸದಸ್ಯರು ಅಭಿ, ಅಲಗೌಡ, ಅನಿಲ್, ಸಿದ್ಧಾರ್ಥ್, ನಿಂಗನಗೌಡ, ರುದ್ರಗೌಡ, ಶಿವಗೌಡ ನಂಜಣ್ಣವರ್, ಆಡಳಿತ ಮಂಡಳಿ ಸದಸ್ಯರಾದ ಕಲ್ಗೌಡ ಪಾಟೀಲ್, ವೀರನ್ಗೌಡ ಪಾಟೀಲ್, ಶ್ರೀನಿವಾಸ್ ನಾಶಿಪುಡಿ, ಪಾಂಡುರಂಗ ಖೋತ್, ಪೀರಪ್ಪ ನಡುಮನಿ, ಕಾರ್ಯದರ್ಶಿ ಚಂದ್ರಶೇಖರ್ ದೇಸಾಯಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.